ಅಮ್ಮ, ಅದು ಈ ವಿಷಯ ನಾನೇ ನಿನಗೆ ಹೇಳೋನಿದ್ದೆ. ಅಷ್ಟರಲ್ಲಿ ನೀವು ನನಗೊಂದು ಮಾತು ಹೇಳದೆ ಡಾಕ್ಟರ್ ಅಂಕಲ್ನ ಕರೆಸಿಬಿಟ್ರಿ. ನಾನು ದಾಕ್ಷಿಣ್ಯನ ಪ್ರೀತಿಸ್ತಿದ್ದೀನಿ ಅಮ್ಮ. ಮನೆಯ ಎಲ್ಲರ ಮುಖದಲ್ಲೂ ಆಘಾತ ಸ್ಪಷ್ಟವಾಗಿತ್ತು. ಯಾವಾಗಲೂ ಶಾಂತವಾಗಿರುವ ಅಮ್ಮ ಅವತ್ತು ಮಾತ್ರ ಉಗ್ರಕಾಳಿಯಾಗಿದ್ರು. ಏನಂದೆ ಸೂರ್ಯ, ಇವಳನ್ನು ಪ್ರೀತಿಸ್ತಿದ್ದೀಯಾ? ನೀನು ಹುಟ್ಟಿದಾಗಿನಿಂದ ಈ ಮನೆಯ ಸಂಸ್ಕಾರವನ್ನು, ರೀತಿ ನೀತಿಗಳನ್ನು ಕಣ್ಣಾರೆ ಕಂಡ ಮೇಲೂ ಅದು ಹೇಗೆ ಇಂತಹ ಹುಡುಗಿನ ಈ ಮನೆಗೆ ಸೊಸೆಯಾಗಿ ಆರಿಸ್ದೆ? ಇದನ್ನು ನಾವೆಲ್ಲ ಒಪ್ತೀವಿ ಅಂತ ನೀನು ಹೇಗೆ ಅಂದುಕೊಂಡೆ? ಅಮ್ಮ ಪ್ಲೀಸ್ ನನ್ನ ಮಾತು ಕೇಳಿ. ದಾಕ್ಷಿಣ್ಯ ನೀವಂದುಕೊಂಡ ಹಾಗಲ್ಲ. ಹೌದಪ್ಪ, ಮೊದಲ ಸಾರಿ ಒಂದು ಅಪರಿಚಿತ ಮನೆಗೆ ಬಂದಾಗ, ಅದರಲ್ಲೂ ಮನೆ ತುಂಬ ಇಷ್ಟು ಜನ ಹಿರಿಯರಿರುವಾಗ ನಿನ್ನನ್ನು ಟೆರೆಸ್ ಮೇಲೆ ಕರೆದೊಯ್ದು ನಿನ್ನ ಜೊತೆ ಮುದ್ದಾಟ ಆಡುವಂತಹ ಹುಡುಗಿಯಲ್ಲಿ ಎಂತಹ ಒಳ್ಳೆ ಸಂಸ್ಕಾರ ಇದೆ ಅಂತ ನೀನು ಬಿಡಿಸಿ ಹೇಳಬೇಕಾಗಿಲ್ಲ. ಅಮ್ಮನ ಮಾತಿಗೆ ನನಗೂ ಆಘಾತವಾಗಿತ್ತು. ನಮ್ಮ ನಳಿನಿ ಟೆರೆಸ್ ಮೇಲೆ ಹೋದಾಗ ಈ ಹುಡುಗಿ ಸೂರ್ಯನ ತಪ್ಕೊಂಡು ಹೇಗೇಗೋ ನಡ್ಕೊಳ್ತಿದ್ಲಂತೆ. ಮರ್ಯಾದಸ್ಥ ಮನೆತನದ ಹೆಣ್ಣು ಮಕ್ಕಳ ಲಕ್ಷಣ ಇದು. ನಿಮ್ಮ ಮಗ ಆಗಲೇ ಬೇರೆ ಹುಡುಗಿನ ನೋಡ್ಕೊಂಡಿದ್ದಾನೆ ಅಂದ ಮೇಲೆ ನಮ್ಮನ್ನು ಯಾಕೆ ಕರೆಸಿ ಅಪಮಾನ ಮಾಡ್ತೀರಾ ಅಂತ ಫೋನಿನಲ್ಲಿ ನನಗೆ ಮಂಗಳಾರತಿ ಮಾಡ್ತಿದ್ರೆ ನನಗೆ ಎಷ್ಟು ಅವಮಾನ ಆಯಿತು ಗೊತ್ತಾ? ಇಲ್ಲಿಯ ತನಕ ಯಾರ ಬಾಯಲ್ಲೂ ಇಂತಹ ಒಂದು ಮಾತು ಕೇಳಿದವಳಲ್ಲ ನಾನು. ಬಂದಾಗಿನಿಂದ ನೋಡ್ತಿದ್ದೀನಿ, ಹಿರಿಯರ ಹತ್ತಿರ ಹೇಗೆ ನಡ್ಕೊಬೇಕು, ಹೊಸ ಜಾಗದಲ್ಲಿ ಹೇಗೆ ವರ್ತಿಸಬೇಕು ಅನ್ನೋ ಪರಿಜ್ಞಾನ ಕೂಡ ಇಲ್ಲ ಈ ಹುಡುಗಿಗೆ. ಅಷ್ಟು ವಯಸ್ಸಾಗಿರೋ ಡಾಕ್ಟರ್ ಎದುರು ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳುತ್ತಾಳೆ. ನಾವು ಮನೆಯವರು ಏನೋ ಮಾತನಾಡುವಾಗ ಎಲ್ಲದಕ್ಕೂ ಮಧ್ಯೆ ಬಾಯಿ ಹಾಕ್ತಾಳೆ. ಹೋಗ್ಲಿ, ಅದು ಅವಳ ಪರ್ಸನಲ್ ವಿಷಯ. ಆದರೆ ನನ್ನ ಮನೆಯಲ್ಲೇ ಈ ರೀತಿದ್ದು ಮಿತಿ ವರ್ತಿಸೋಕೆ ಪ್ರಯತ್ನ ಪಡೋ ಈ ಹುಡುಗಿ ಈ ಮನೆಯ ಸೊಸೆಯಾಗಿ ಬರಲು ಅರ್ಹಳಲ್ಲ ಸೂರ್ಯ. ಎಷ್ಟು ಹೇಳಿದರೂ ನನ್ನ ಮನೆಯ ಸದ್ಯದ ಸ್ಥಿತಿ, ಮನೆಯವರ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳದೆ ನಾನು ಇಲ್ಲಿ ಎಲ್ಲರನ್ನೂ ಮಾನಸಿಕವಾಗಿ ಸಿದ್ಧಗೊಳಿಸುವ ಮುನ್ನವೇ ಮನೆಗೆ ನುಗ್ಗಿದ ದಾಕ್ಷಿಣ್ಯ ಮೊದಲ ಭೇಟಿಯಲ್ಲೇ ಮನೆಯವರ, ಅದರಲ್ಲೂ ಅಮ್ಮನ ದೃಷ್ಟಿಯಲ್ಲಿ ಅಪರಾಧಿಯಾಗಿ ಬಿಟ್ಟಿದ್ದಳು. ಆದರೆ ಕತೆ ಇಲ್ಲಿಗೆ ಮುಗಿಯಲಿಲ್ಲ ಮೈಥಿಲಿ. ಇದು ನನ್ನ ಬದುಕಿನ ಪತನದ ಆರಂಭವಾಗಿತ್ತು. ಆದರೆ ಮುಂದೆ ಇದಕ್ಕಿಂತಲೂ ದೊಡ್ಡ ಆಘಾತಗಳ ಸರಮಾಲೆ ನಂಗಾಗಿ ಕಾದಿತ್ತು. ನಮ್ಮ ಪ್ರೀತಿ ಆರಂಭವಾದ ನಂತರದ ಈ 1.5 ವರ್ಷದಲ್ಲಿ ದಾಕ್ಷಿಣ್ಯ ಹಠಕ್ಕೆ ಬಿದ್ದು ಕನ್ನಡ ಕಲಿತುಕೊಂಡಿದ್ಲು. ಈಗ ಅಮ್ಮ ಆಡಿರೋ ಪ್ರತಿ ಮಾತು ಅವಳಿಗೆ ಅರ್ಥವಾಗಿತ್ತು. ಹುಟ್ಟಿದಾಗಿನಿಂದ ಯಾರ ಬಾಯಲ್ಲೂ ಬೈಗುಳ ಕೇಳಿ ಅಭ್ಯಾಸವಿಲ್ಲದ ರಾಜಕುಮಾರಿಯ ಹಾಗೆ ಯಾರ ಅಂಕುಶವೂ ಇಲ್ಲದೆ ಬೆಳೆದ ಹುಡುಗಿಗೆ ಅಮ್ಮನ ಮಾತು ಸಹಿಸಿಕೊಳ್ಳಲಾಗಲಿಲ್ಲ. ತನ್ನಿಂದಾದ ತಪ್ಪನ್ನು ಒಪ್ಪಿಕೊಂಡು ಒಂದು ಬಾರಿ ಕ್ಷಮೆ ಕೇಳಿದ್ದರೆ ಬಹುಶಃ ನನಗಾಗಿಯಾದರೂ ಅಮ್ಮ ಕ್ಷಮಿಸಿ ಬಿಡುತ್ತಿದ್ರೇನೋ. ಆದರೆ ದಾಕ್ಷಿಣ್ಯ ಮಾತ್ರ ಅಮ್ಮ ಆಡಿದ ಮಾತುಗಳಿಗೆ ತಿರುಗಿಸಿ ಜವಾಬ್ ಕೊಡೋಕೆ ಶುರು ಮಾಡಿದ್ಲು. ಮೈ ಗಾಡ್, ಇದೆಂತಹ ನ್ಯಾರೋ ಮೈಂಡೆಡ್ ಫ್ಯಾಮಿಲಿ ನಿಮ್ಮದು ಸೂರ್ಯ. ನಾನು ಪ್ರೀತಿಸೋ ಹುಡುಗನ 4-5 ದಿನಗಳ ನಂತರ ನೋಡಿದ ಖುಷಿಯಲ್ಲಿ ಒಮ್ಮೆ ತಬ್ಬಿಕೊಂಡು ಕಿಸ್ ಮಾಡಿದ್ದಕ್ಕೆ ಇಷ್ಟೊಂದು ಹಂಗಾಮ ಮಾಡುತ್ತಿದ್ದಾರಲ್ಲ. ಇಷ್ಟಕ್ಕೂ ಮದುವೆ ಆಗಬೇಕಿರೋ ನಿನ್ನನ್ನು ಒಂದು ಮಾತು ಕೇಳದೆ ಹುಡುಗಿ ಮನೆಯವರನ್ನು ಕರೆಸಿದ್ದು ನಿನ್ನ ಅಮ್ಮ.
How silly, ನಿಂಗೀಗ 24 ವರ್ಷ ಸೂರ್ಯ. ನಿನ್ನ ಬದುಕಿನ ಡಿಸಿಷನ್ ನೀನೇ ತೆಗೆದುಕೊಳ್ಳುವಷ್ಟು ಕೆಪಾಸಿಟಿ ನಿಂಗಿದೆ. ಆದರೆ ಇವರೆಲ್ಲ ನಿನ್ನನ್ನು ಚಿಕ್ಕ ಮಗು ಥರ ಟ್ರೀಟ್ ಮಾಡುವುದು ನೋಡಿ ನನಗೆ ನಗು ಬರುತ್ತಿದೆ. ಸ್ವಲ್ಪ ನನ್ನ ಡ್ಯಾಡ್ ನೋಡಿ ಕಲೀರಿ ಆಂಟಿ. ನಾನು ಹುಡುಗಿ ಆದರೂ ನನ್ನ ಬದುಕಿನ ಯಾವುದೇ ಸ್ವತಂತ್ರಕ್ಕೆ ಅಡ್ಡಿ ಬರಲಿಲ್ಲ ಅವರು. ನಾನು ಸೂರ್ಯನ ಪ್ರೀತಿಸ್ತಿದ್ದೀನಿ, ಮದುವೆ ಆಗ್ತೀನಿ ಅಂದಾಗ ನಿಂಗೆ ಅವನ ಬಗ್ಗೆ 100ಕ್ಕೆ 100 ನಂಬಿಕೆ ಇದ್ದರೆ ಸಾಕು, ನಂದೇನು ಅಭ್ಯಂತರವಿಲ್ಲ ಅಂದರು. ಆದರೆ ಇಲ್ಲಿ ಮಾತ್ರ ಮಗನ ಗರ್ಲ್ ಫ್ರೆಂಡ್ ಒಂದು ಕಿಸ್ ಕೊಟ್ಟಿದ್ದಕ್ಕೆ ಕೋರ್ಟ್ನಲ್ಲಿ ಕೇಸ್ ನಡೆಸೋ ಥರ ಡ್ರಾಮಾ ನಡೆಸುತ್ತಿದ್ದಾರೆ. ಡಿಸ್ಕಸ್ಟಿಂಗ್. ನಾನು ತಡೆಯುತ್ತಿದ್ದರೂ ಕೇಳದೆ ದಾಕ್ಷಿಣ್ಯ ಬಾಯಿಗೆ ಬಂದಂತೆ ಮಾತನಾಡಿಬಿಟ್ಟಳು. ನನ್ನ ಮನೆಯ ನನ್ನ ಪರಿವಾರದ ಬಗ್ಗೆ ಅವಳಾಡಿದ ಮಾತಿಗೆ ಅವತ್ತು ಎಲ್ಲರ ಮನದಲ್ಲೂ ಕೋಪ ಹುಟ್ಟಿತು. ಅಲ್ಲಿಗೆ ಅಮ್ಮನ ತಾಳ್ಮೆ ತಪ್ಪಿ ಹೋಗಿತ್ತು. ಹೌದಮ್ಮ, ನಮ್ಮದು ನ್ಯಾರೋ ಮೈಂಡೆಡ್ ಸಿಲ್ಲಿ ಫ್ಯಾಮಿಲಿ. ನಮ್ಮ ಸಂಸ್ಕೃತಿ ಸಂಪ್ರದಾಯಗಳು ನಿಂಗೆ ಡಿಸ್ಕಸ್ಟಿಂಗ್ ಅನಿಸಿದ್ರೆ ಈ ಫ್ಯಾಮಿಲಿ ಹುಡುಗನ ಹಿಂದೆ ಬರೋ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ನಮ್ಮ ಕಣ್ಣಿಗಾಗಲಿ ನನ್ನ ಮಗನ ಬದುಕಿನಾಗಲಿ ಕಾಣಿಸಿಕೊಳ್ಳಬೇಡ. ಇವತ್ತು ನೀನಾಡಿರೋ ಮಾತಿಗೆ ನಿನ್ನದೇ ಭಾಷೆಯಲ್ಲಿ ಉತ್ತರ ಕೊಡೋಕೆ ನಂಗೂ ಬರುತ್ತೆ. ಆದರೆ ಇದು ಮರ್ಯಾದಸ್ಥ ಮನೆ. ಮನೆ ಬಾಗಿಲಿಗೆ ಬಂದಿರೋ ಅತಿಥಿಯನ್ನು ಕೆಟ್ಟದಾಗಿ ನಡೆಸಿಕೊಳ್ಳೋದಿಲ್ಲ. ಆದರೆ ಸತ್ಕಾರ ಮಾಡಿಸಿಕೊಳ್ಳುವಂತಹ ವ್ಯಕ್ತಿತ್ವ ನಿನ್ನದಲ್ಲ. ಈ ಕ್ಷಣದಲ್ಲಿ ನನ್ನ ಮನೆಯಿಂದ ಆಚೆ ಹೋಗು. ಒಮ್ಮೆ ನನ್ನತ್ತ ದುರುಗುಟ್ಟಿಕೊಂಡು ನೋಡಿದ ದಾಕ್ಷಿಣ್ಯ ವೈಷ್ಣವಿಯನ್ನು ಎಳೆದುಕೊಂಡು ಕಾಲಪ್ಪಳಿಸುತ್ತಾ ಹೊರನಡೆದಿದ್ದಳು. ಅವಳು ಅತ್ತ ಹೋದೊಡನೆ ಸೋಫಾದಲ್ಲಿ ಕುಸಿದು ಕುಳಿತು, ಅಮ್ಮ ಸೂರ್ಯ, ಇದೇನು ಮಾಡಿಬಿಟ್ಟೆ ಕಂದ? ನಂದ ಗೋಕುಲದ ಹಾಗಿರೋ ಮನೆಗೆ ಇಂತಹ ಹೀನ ಸಂಸ್ಕಾರದ ಹೆಣ್ಣನ್ನು ತರ ಯೋಚನೆ ಮಾಡಿಬಿಟ್ಟೆಯಲ್ಲ. ಬಾಲ್ಯದಿಂದ ನಿನ್ನನ್ನು ನನ್ನ ಎದೆಗೊತ್ತಿಕೊಂಡು ಬೆಳೆಸಿದ್ದೀನಿ. ನಾನು ಕೊಟ್ಟ ಪ್ರೀತಿ ಸಂಸ್ಕಾರಕ್ಕೆ ಇದೇನ ನೀನು ನೀಡಿರೋ ಪ್ರತಿಫಲ? ನಿನಗಾಗಿ ಒಬ್ಬ ಒಳ್ಳೆ ಸಂಗಾತಿಯನ್ನು ಹುಡುಕೋಕೆ ಈ ಅಮ್ಮ ಅರ್ಹಳಲ್ಲ ಅಂತ ನೀನೇ ತೀರ್ಮಾನಿಸಿ ಬಿಟ್ಟೆ ಮಗನೇ ಅಂತ ಬಿಕ್ಕಿ ಬಿಕ್ಕಿ ಅಳತೊಡಗಿದಾಗ ನನ್ನ ಎದೆ ಬಿರಿದಂತಾಗಿತ್ತು. ಆ ಕ್ಷಣ ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಅಮ್ಮನ ಕಣ್ಣಲ್ಲಿ ನೀರು ತರಿಸಿದ ಪಾಪಪ್ರಜ್ಞೆ ನನ್ನನ್ನು ಇನ್ನಿಲ್ಲದಂತೆ ಕಾಡತೊಡಗಿತು. ಹೇಗೋ ಸುಧಾರಿಸಿಕೊಂಡ ಅಪ್ಪ ಎಲ್ಲರನ್ನೂ ಸಮಾಧಾನ ಮಾಡಲು ಪ್ರಯತ್ನಿಸಿದ್ದರು. ಇಂತಹ ನಾಜೂಕಿನ ಪರಿಸ್ಥಿತಿಯಲ್ಲಿ ಯಾವುದೇ ನಿರ್ಧಾರಕ್ಕೆ ಬರಬಾರದು ಅಂತ ಎಲ್ಲರನ್ನೂ ಒಪ್ಪಿಸಿ ಹೇಗೋ ಮ್ಯಾನೇಜ್ ಮಾಡಿದ್ರು. ಆದರೆ ಅಮ್ಮ ಮಾತ್ರ ದಾಕ್ಷಿಣ್ಯಳ ಹೆಸರು ಕೇಳೋಕ್ಕೂ ಸಿದ್ಧರಿರಲಿಲ್ಲ. ಬಹುಶಃ ಇಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ತೀರ್ಮಾನ ಮಾಡೋದು ಜಟಿಲ ಅನಿಸುತ್ತೆ ಮೈಥಿಲಿ. ತುಂಬ ಮುಕ್ತವಾದ ವಾತಾವರಣದಲ್ಲಿ ಬೆಳೆದ ದಾಕ್ಷಿಣ್ಯ ಅವಳ ಮನಸ್ಸಿಗೆ ಅನುಗುಣವಾಗಿ ವರ್ತಿಸಿದ್ಲು. ಇತ್ತ ಹುಟ್ಟಿದಾಗಿನಿಂದ ಗುರು ಹಿರಿಯರೆಡೆಗೆ ಗೌರವ, ಭಕ್ತಿ, ಸಂಸ್ಕಾರವಂತ ನಡವಳಿಕೆಯ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಅದನ್ನು ಚಾಚು ತಪ್ಪದೆ ಪಾಲಿಸುವ ಅಮ್ಮನಿಗೆ ದಾಕ್ಷಿಣ್ಯ ಬೋಲ್ಡ್ನೆಸ್ ಒಪ್ಪಿಕೊಳ್ಳುವುದು ಸುಲಭದ ಮಾತಾಗಿರಲಿಲ್ಲ. ಇಲ್ಲಿಂದ ಹೊರಟು ಹೋದ ದಾಕ್ಷಿಣ್ಯ ಅದೇ ದಿನ ಸಿಟ್ಟಿನಲ್ಲಿ ಮಹಾರಾಷ್ಟ್ರಕ್ಕೆ ಹೊರಟು ಹೋದಳೆಂಬ ಸುದ್ದಿ ವೈಷ್ಣವಿಯಿಂದ ನನಗೆ ತಿಳಿಯಿತು. ಅವಳಿಗೆ ಕರೆ ಮಾಡಿ ಮೆಸೇಜ್ ಮಾಡಿ ಸಮಾಧಾನಿಸುವ ನನ್ನ ಪ್ರಯತ್ನಗಳೆಲ್ಲ ವ್ಯರ್ಥವಾಯಿತು. ಅಮ್ಮನ ಎದುರು ನಾನವಳನ್ನು ವಹಿಸಿಕೊಂಡು ಮಾತನಾಡಲಿಲ್ಲ ಅನ್ನೋ ರೋಷಕ್ಕೆ ದಾಕ್ಷಿಣ್ಯ ನನ್ನೊಂದಿಗೆ ಕಟುವಾಗಿ ವರ್ತಿಸಿದ್ಲು. ಇತ್ತ ಅಮ್ಮ ಕೂಡ ನಾನು ತಿಳಿದು ದಾಕ್ಷಾಯಣಳಂತಹ ಹೆಣ್ಣನ್ನು ಪ್ರೀತಿಸಿ ಆ ಮೂಲಕ ಅಮ್ಮನಿಗೆ ಇಡೀ ಕುಟುಂಬಕ್ಕೆ ಅವಮಾನ ಮಾಡಿದೆ ಅಂತ ನನ್ನ ಮೇಲೆ ಅಸಮಾಧಾನ ಪಟ್ಟುಕೊಂಡರು. ಈ ಎರಡು ಕಡೆಗೆ ಬಿಸಿಗೆ ಸಿಲುಕಿ ನಲುಗಿ ಹೋಗ್ತಿದ್ದ ನನಗೆ ಅಣ್ಣ ಅತ್ತಿಗೆಯರ ಸಾಂತ್ವನವಷ್ಟೇ ಆಧಾರವಾಗಿತ್ತು. ನಂತರದ 10-15 ದಿನಗಳಲ್ಲಿ ನಾನು ಅತಿಯಾದ ಮಾನಸಿಕ ಒತ್ತಡ ಅನುಭವಿಸಬೇಕಾಯಿತು.
ದಾಕ್ಷಿಣ್ಯಾಳನ್ನು ಮರೆತು ಬಿಡು, ಆ ಹುಡುಗಿ ನಿನಗೂ ನಮ್ಮ ಕುಟುಂಬಕ್ಕೂ ಸರಿ ಹೊಂದಲಾರಳು ಅಂತ ಅಮ್ಮ ನನ್ನನ್ನು ಒತ್ತಾಯಿಸತೊಡಗಿದರು. ಅತ್ತ ದಾಕ್ಷಿಣ್ಯ ನನಗೆ ಪದೇ ಪದೇ ಕಾಲ್ ಮೆಸೇಜ್ ಮಾಡಿ ಮಾಡಿ ಕೂಡಲೇ ಮಹಾರಾಷ್ಟ್ರಕ್ಕೆ ಹೊರಟು ಬರುವಂತೆ ನನ್ನ ಪ್ರಾಣ ತಿನ್ನತೊಡಗಿದ್ಲು. ಆದರೆ ಹಾಗೆ ಹೊರಟು ಹೋಗೋಕೆ ಹೇಗೆ ತಾನೇ ಸಾಧ್ಯವಿತ್ತು? ಹೇಗಾದರೂ ಇವರಿಬ್ಬರ ನಡುವಿನ ಈ ಕಂದಕವನ್ನು ನಿವಾರಿಸಲು ನನ್ನಿಂದಾದ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿದ್ದೆ. ಆದರೆ ನನ್ನ ದುರದೃಷ್ಟ, ಇಬ್ಬರು ಒಬ್ಬರನ್ನೊಬ್ಬರು ಕ್ಷಮಿಸಿ ಇನ್ನೊಂದು ಅವಕಾಶ ನೀಡಲು ಸಿದ್ಧರಾಗಲೇ ಇಲ್ಲ. ಆಗಿರುವಾಗಲೇ ಒಂದು ದಿನ ದಾಕ್ಷಿಣ್ಯ ತಂದೆ ನನಗೆ ಕರೆ ಮಾಡಿ ದಾಕ್ಷಿಣ್ಯ ಸೀರಿಯಸ್ ಆಗಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆದ ವಿಷಯ ತಿಳಿಸಿದ್ದು. ಒಂದು ಕ್ಷಣ ನನಗಾದ ಗಾಬರಿ ಅಷ್ಟಿಷ್ಟಲ್ಲ. ಈ ಮೊದಲು ಕೂಡ ದಾಕ್ಷಿಣ್ಯ ಒಮ್ಮೆ ಆತ್ಮಹತ್ಯೆಗೆ ಯತ್ನಿಸಿದ ಕಹಿ ನೆನಪು ಇನ್ನೂ ಹಸಿಯಾಗಿತ್ತು. ಈಗೇನಾಯಿತು ಅನ್ನೋ ಗಾಬರಿಯಿಂದ ನಾನು ಮನೆಯಿಂದ ಅಮ್ಮನಿಗೆ ತಿಳಿಯದಂತೆ ಅಣ್ಣನಿಗೆ ಮಾತ್ರ ವಿಷಯ ತಿಳಿಸಿ ಮಹಾರಾಷ್ಟ್ರಕ್ಕೆ ಧಾವಿಸಿದೆ. ಅಮ್ಮನಿಗೆ ತಿಳಿಸದೆ ಹೊರಟು ನಾನು ತಪ್ಪು ಮಾಡಿದ್ನೇನೋ ಅಂತ ಗಿಲ್ಟ್ ಆಗ್ತಿತ್ತು. ಆದರೆ ನನಗೆ ಚೆನ್ನಾಗಿ ಗೊತ್ತಿತ್ತು ಅಮ್ಮ ನನ್ನನ್ನು ಖಂಡಿತ ಹೋಗೋಕೆ ಬಿಡೋದಿಲ್ಲ ಅಂತ. ಮಹಾರಾಷ್ಟ್ರಕ್ಕೆ ಹೋಗಿ ನೋಡಿದರೆ ದಾಕ್ಷಿಣ್ಯ ಒಂದು ವಾರ ಊಟ ತಿಂಡಿ ತ್ಯಜಿಸಿ ವೀಕ್ನೆಸ್ನಿಂದಾಗಿ ಆಸ್ಪತ್ರೆ ಸೇರಿದ್ಲು. ನನ್ನನ್ನು ನೋಡಿದ ಕೂಡಲೇ ನನ್ನ ತೆಕ್ಕೆಗೆ ಬಿದ್ದು ನಿನ್ನನ್ನು ಬಿಟ್ಟು ಬದುಕಲಾರೆ ಅಂತ ದಾಕ್ಷಿಣ್ಯ ಅಳುತ್ತಾ ಇದ್ದರೆ ನನ್ನ ಅಸಹಾಯಕತೆಗೆ ನನ್ನ ಮೇಲೆ ನನಗೆ ಕೋಪ ಬಂತು. ದಾಕ್ಷಿಣ್ಯಳ ತಂದೆಯಂತೂ ತಮ್ಮ ಮುದ್ದಿನ ಮಗಳ ಈ ಸ್ಥಿತಿಗೆ ನೀನೇ ಕಾರಣ ಅನ್ನೋ ಹಾಗೆ ನನ್ನನ್ನು ದೂಷಿಸಿದ್ರು. ಆ ಕ್ಷಣ ಏನು ಮಾಡಲು ತೋಚದೆ ಸುಮ್ಮನಾದೆ. ಅನಂತರ ಒಂದು ವಾರ ದಾಕ್ಷಿಣ್ಯ ಆರೈಕೆಗಾಗಿ ನಾನು ಅಲ್ಲೇ ಉಳಿಯಬೇಕಾಯಿತು. ಇತ್ತ ಅಣ್ಣ ನಾನು ಇಂಟರ್ವ್ಯೂಗಾಗಿ ಹೋಗಿದ್ದೀನಿ ಅಂತ ಅಮ್ಮನನ್ನು ಸಮಾಧಾನಿಸಿದನಾದರೂ ಅಮ್ಮ ಅದನ್ನು ನಂಬಲಿಲ್ಲ. ತಮ್ಮ ಪ್ರೀತಿಯ ಮಗ ಸೂರ್ಯ ತಮ್ಮ ಮಾತಿಗೆ ಕಿಂಚಿತ್ತೂ ಬೆಲೆ ಕೊಡದೆ ಮತ್ತೆ ಆ ಹುಡುಗಿಯ ಹಿಂದೆ ಹೋಗಿದ್ದನ್ನು ಅವರಿಂದ ಸಹಿಸಿಕೊಳ್ಳಲಾಗಲಿಲ್ಲ. ನನಗೆ ಕಾಲ್ ಮಾಡಿ ಈ ಕೂಡಲೇ ಹೊರಟು ಬರುವಂತೆ ಅವರು ಒತ್ತಾಯಿಸತೊಡಗಿದಾಗ ವಿಧಿ ಇಲ್ಲದೆ ನಾನು ದಾಕ್ಷಿಣ್ಯಾಳ ಪರಿಸ್ಥಿತಿ ವಿವರಿಸಿದೆ. ಆದರೆ ಅಮ್ಮ ಅದನ್ನೆಲ್ಲ ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅಷ್ಟೊಂದು ಶ್ರೀಮಂತರ ಮನೆಯ ಹುಡುಗಿಯನ್ನು ನೀನು ನೋಡಿಕೊಳ್ಳೋ ಅಗತ್ಯವಿಲ್ಲ. ಹೇಗೂ ನಾವು ಸಂಸ್ಕಾರ ಇಲ್ಲದ ಕುಟುಂಬದವರಲ್ವಾ? ಈ ಕುಟುಂಬದ ಹುಡುಗನ ಸಹವಾಸ ಅವಳಿಗೆ ಯಾಕೆ? ಈ ಅಮ್ಮನ ಮೇಲೆ ಗೌರವ ಪ್ರೀತಿ ಇದ್ದರೆ ನೀನು ಈ ಕೂಡಲೇ ಹೊರಟು ಬಾ. ನನ್ನ ಪರಿಸ್ಥಿತಿ ಅಡ್ಡ ಕತ್ತರಿಯಲ್ಲಿ ಸಿಕ್ಕಂತಾಯಿತು. ಇಷ್ಟರಲ್ಲಿ ತಕ್ಕ ಮಟ್ಟಿಗೆ ಸುಧಾರಿಸಿಕೊಂಡಿದ್ದ ದಾಕ್ಷಿಣ್ಯಾಳ ಎದುರು ಕುಳಿತು ಅವಳನ್ನು ಕನ್ವಿನ್ಸ್ ಮಾಡಲು ನನ್ನಿಂದಾದ ಎಲ್ಲ ಪ್ರಯತ್ನಗಳನ್ನು ಮಾಡಿದೆ. ಒಮ್ಮೆ ಅಮ್ಮನ ಜೊತೆ ಒಳ್ಳೆ ರೀತಿಯಲ್ಲಿ ಮಾತನಾಡಿ ನೋಡು, ಅವರು ಎಷ್ಟಾದರೂ ಹಿರಿಯರು, ನಿನ್ನ ವರ್ತನೆ ಅವರ ಸಂಪ್ರದಾಯಬದ್ಧ ಮನಸ್ಸಿಗೆ ತಪ್ಪಿಸಿರಬಹುದು. ಇಷ್ಟಕ್ಕೂ ಅಮ್ಮ ನೀನಂದುಕೊಂಡಷ್ಟು ಹೊರಟಳಲ್ಲ. ನೀವಿಬ್ಬರು ಪರಸ್ಪರ ಭೇಟಿಯಾದ ಸಮಯವೇ ಸರಿ ಇರಲಿಲ್ಲ. ಈಗ ನನಗಾಗಿ ಇನ್ನೊಮ್ಮೆ ಪ್ರಯತ್ನ ಮಾಡಿ ನೋಡು. ಹಿರಿಯರ ಆಶೀರ್ವಾದ ಇಲ್ಲದೆ ನಾವಿಬ್ಬರು ಒಂದಾಗೋದು ಕಷ್ಟ. ಆದರೆ ದಾಕ್ಷಿಣ್ಯ ಸುತಾರಾಂ ಒಪ್ಪಲಿಲ್ಲ. ನಿನ್ನ ಅಮ್ಮ ಎಲ್ಲರಿಗೂ ನನ್ನನ್ನು ಅವಮಾನಿಸಿದ್ದಾರೆ, ಅವರೇ ಮೊದಲು ಕ್ಷಮೆ ಕೇಳಬೇಕು. ಇಲ್ಲವಾದರೆ ಅವರ ಆಶೀರ್ವಾದ ಇಲ್ಲದೆಯೂ ನಮ್ಮ ಮದುವೆ ನಡೆಯುತ್ತೆ. ನಿನ್ನನ್ನು ನಾನು ಯಾವ ಕಾರಣಕ್ಕೂ ಬಿಟ್ಟುಕೊಡೋದಿಲ್ಲ ಎಂದವಳು ಪಟ್ಟು ಹಿಡಿದಾಗ ನಾನು ಕೆಂಗೆಟ್ಟು ಹೋದೆ.
ಮೊತ್ತ ಮೊದಲ ಬಾರಿಗೆ ಪ್ರೀತಿ ಅನ್ನೋದು ಸುಂದರ ಅನುಭವವಲ್ಲ, ಅದೊಂದು ಕಾಂಪ್ಲಿಕೇಟೆಡ್ ವಿಷಯ ಅನ್ನಿಸೋಕೆ ಶುರುವಾಯಿತು. ಇತ್ತ ಅಮ್ಮನ ಒತ್ತಾಯ ಮಿತಿ ಮೀರತೊಡಗಿದಾಗ ನಾನು ಮೈಸೂರಿಗೆ ಹೊರಡಲೇಬೇಕಾಯಿತು. ಮನೆಗೆ ಹೋಗಿ ಹೇಗಾದರೂ ಅಮ್ಮನನ್ನು ಒಪ್ಪಿಸೋಕೆ ಪ್ರಯತ್ನ ಮಾಡ್ತೀನಿ. ನನ್ನ ಇಡೀ ಕುಟುಂಬ ಜೊತೆಗಿಲ್ಲದೆ ನಿನ್ನೊಂದಿಗೆ ಮುಂದೆ ಹೆಜ್ಜೆ ಇಟ್ಟರೆ ನಾವಿಬ್ಬರು ಖುಷಿಯಾಗಿರೋಕೆ ಸಾಧ್ಯವಿಲ್ಲ. ನೀನು ಕೂಡ ನನಗಾಗಿ ಸ್ವಲ್ಪ ಮೃದುವಾಗು ಅಂತ ಅವಳನ್ನು ಪ್ರೀತಿಯಿಂದ ಕೇಳಿಕೊಂಡೆ. ಒಂದು ವಾರ ನನ್ನ ಸಾನ್ನಿಧ್ಯ ಆರೈಕೆಯಿಂದ ಅವಳ ಮನಸ್ಸು ಕೊಂಚ ಮೆತ್ತಗಾಗಿತ್ತು. ಸರಿ, ನಾಳೆ ಹೋಗಿ ಒಂದು ವಾರದೊಳಗೆ ಹಿಂತಿರುಗಿ ಬಾ ಎಂದಿದ್ದಳು. ಮುಂದೇನು ಮಾಡಬೇಕು ಎಂಬ ಯೋಚನೆಯಲ್ಲಿ ಹೇಗೋ ನಿದ್ರೆ ಇಲ್ಲದೆ ಕಳೆದ ನಾನು ಮರುದಿನ ಬೆಳಿಗ್ಗೆ ಹೊರಡಲು ಸಿದ್ಧನಾದೆ. ನನ್ನನ್ನು ಏರ್ಪೋರ್ಟ್ಗೆ ಬಿಡಲು ಹೊರಟ ದಾಕ್ಷಿಣ್ಯ ಬೇರೆ ದಾರಿಯಲ್ಲಿ ಸಾಗಿದಾಗ ಅಚ್ಚರಿಗೊಂಡ ನಾನು, ದಾಕ್ಷಿ, ಎಲ್ಲಿಗೆ ಹೋಗ್ತಿದ್ದೀವಿ ನಾವು ಎಂದೆ. 5 ನಿಮಿಷ ತಡ್ಕೋ my love ಎಂದ ದಾಕ್ಷಿಣ್ಯ ಹೋಗಿ ನಿಂತಿದ್ದು ರಿಜಿಸ್ಟರ್ ಆಫೀಸಿನಲ್ಲಿ. ಸೂರ್ಯ, ನಿನ್ನ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಆದರೆ ನಿನ್ನ ಕುಟುಂಬದ ಮೇಲಿಲ್ಲ. ಅದರಲ್ಲೂ ನಿನ್ನ ತಾಯಿಯ ಮೇಲಂತೂ ಖಂಡಿತ ನಂಬಿಕೆ ಇಲ್ಲ. ಅದಕ್ಕೆ ಅವತ್ತು ಮೈಸೂರಿನಿಂದ ಹಿಂತಿರುಗಿದವಳೇ ನಮ್ಮಿಬ್ಬರ ಹೆಸರನ್ನು ರಿಜಿಸ್ಟರ್ ಮಾಡಿಸಿದೆ. ಆದರೆ ನಿನ್ನನ್ನು ಇಲ್ಲಿಗೆ ಕರೆಸಿಕೊಳ್ಳೋಕೆ ನಾನು ನನ್ನ ಜೀವಕ್ಕೆ ಇಷ್ಟೊಂದು ಹಿಂಸೆ ಕೊಡಬೇಕಾಯಿತು. ಇವತ್ತು ಮತ್ತೆ ನಿನ್ನನ್ನು ಏನೇನೋ ನೆಪ ಹೇಳಿ ನನ್ನಿಂದ ದೂರ ಮಾಡ್ತಿದ್ದಾರೆ. ನೀನು ಮೈಸೂರಿಗೆ ಹೋದ ಮೇಲೆ ನಿನ್ನನ್ನು ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಿ ನಿನಗೆ ಬೇರೆ ಮದುವೆ ಮಾಡಿಸ್ತಾರೆ. ಇದು ಬರೀ ನಮ್ಮಿಬ್ಬರ ಪ್ರೀತಿಯ ಸೇಫ್ಟಿಗಷ್ಟೇ ಸೂರ್ಯ. ಈ ಒಂದು ಸೈನ್ ಹಾಕಿ ನೀನು ಎಷ್ಟು ಸಮಯ ಬೇಕಾದರೂ ನಿನ್ನ ಅಮ್ಮನ ಜೊತೆಗಿರು, ಅವರನ್ನು ಕನ್ವಿನ್ಸ್ ಮಾಡು, ನಾನು ಅಡ್ಡ ಬರೋದಿಲ್ಲ. ಆದರೆ ಈ ಕೆಲಸ ಮಾಡದೆ ನೀನು ಇಲ್ಲಿಂದ ಹೊರಟು ಹೋದರೆ ನನ್ನ ತಲೆ ನನ್ನ ಸೀಮಿತದಲ್ಲಿ ಉಳಿಯುವುದಿಲ್ಲ ಸೂರ್ಯ. ಪ್ರತಿ ನಿಮಿಷ ಪ್ರತಿ ಗಳಿಗೆ ನೀನು ನನಗೆ ಸಿಗೋದಿಲ್ವೇನೋ ಅನ್ನೋ ಆತಂಕ ಕಾಡುತ್ತೆ. ಆಗ ಮತ್ತೆ ಏನೇನೋ ಅನಾಹುತ ನಡೆದು ಹೋಗುತ್ತೆ. ಅದನ್ನೆಲ್ಲ ನಾನು ಬೇಕಂತ ಮಾಡುತ್ತಿಲ್ಲ ಸೂರ್ಯ. ನನ್ನ ಮನಸ್ಸು ನಿನ್ನ ಪ್ರೀತಿಯ ವಿಷಯದಲ್ಲಿ ತುಂಬ ದುರ್ಬಲವಾಗುತ್ತದೆ. ದಯವಿಟ್ಟು ಇದೊಂದು ಉಪಕಾರ ಮಾಡು. ಆಮೇಲೆ ನಿನ್ನ ಯಾವುದೇ ಪ್ರಯತ್ನಕ್ಕೂ ನಾನು ಅಡ್ಡಿ ಬರೋದಿಲ್ಲ. 1 ವರ್ಷ, 2 ವರ್ಷ, 5 ವರ್ಷ ಎಷ್ಟು ಬೇಕಾದರೂ ನಾನು ಕಾಯ್ತೀನಿ. ಆದರೆ ನನಗೆ ಬರೀ ನಿನ್ನ ಒಂದು ಸೈನ್ ಬೇಕು ಸೂರ್ಯ. ಇದಕ್ಕೆ ನಾನು ಒಪ್ಪಲಿಲ್ಲ. ಈಗಾಗಲೇ ಆಗಿರುವ ಅನಾಹುತವೇ ಸಾಕು. ಮುಂದೆ ಇನ್ನೇನೋ ಮಾಡಿ ಈಗಾಗಲೇ ಇಷ್ಟೊಂದು ಜಟಿಲವಾಗಿರುವ ಸಮಸ್ಯೆಯನ್ನು ಮತ್ತಷ್ಟು ದೊಡ್ಡದಾಗಿಸಲಾರೆ ಎಂದು ಹಠ ಹಿಡಿದಾಗ, ಹಾಗಾದರೆ ನೀನು ನನ್ನನ್ನು ಬಿಟ್ಟು ಕದಲೋ ಹಾಗಿಲ್ಲ ಸೂರ್ಯ. ಯಾಕೋ ಮೊಟ್ಟ ಮೊದಲ ಬಾರಿಗೆ ನಿನ್ನ ಮೇಲೂ ಅನುಮಾನ ಬರುತ್ತಿದೆ. ನಿನ್ನ ಅಮ್ಮ ಆಗಲೇ ನಿನ್ನ ಬ್ರೈನ್ ವಾಶ್ ಮಾಡಿ ಆಗಿದೆ ಅನಿಸುತ್ತೆ. ನಿಜ ಹೇಳು ಸೂರ್ಯ, ನನಗೆ ಕೈ ಕೊಡೋ ಯೋಚನೆ ಇದೆಯಾ ಹೇಗೆ? ಅಂತಹ ಯೋಚನೆಯನ್ನು ಕನಸಿನಲ್ಲೂ ಇಟ್ಕೊಂಬೇಡ. ಈ ಜನ್ಮದಲ್ಲಿ ನಿನ್ನನ್ನು ಬಿಟ್ಟು ಕೊಡೋ ಮಾತೇ ಇಲ್ಲ ಎಂದಾಗ ನಾನು ತಾಳ್ಮೆ ಕಳೆದುಕೊಂಡು ಅವಳ ಮೇಲೆ ಸಣ್ಣಗೆ ಕೂಗಾಡಿದೆ. ಇಷ್ಟು ದಿನಗಳ ಮಾನಸಿಕ ಒತ್ತಡ ನನ್ನನ್ನು ಹೈರಾಣಾಗಿ ಮಾಡಿತ್ತು. ಆದರೆ ಅವಳು ತನ್ನ ಹಠ ಬಿಡಲಿಲ್ಲ. ನಾನವಳನ್ನು ರಿಜಿಸ್ಟರ್ ಮದುವೆಯಾಗದೆ ಅಲ್ಲಿಂದ ಹೊರಟರೆ ಮುಂದೆ ಖಂಡಿತ ಏನಾದರೂ ಅನಾಹುತ ಮಾಡಿಕೊಂಡು ತೀರುವುದಾಗಿ ಅವಳು ನುಡಿದಾಗ ನಾನು ಅಸಹಾಯಕನಾದೆ. ಈ ಮೊದಲು ಅವಳು ಮಾಡಿದ್ದ ಇಂತಹ ಕೆಲಸದ ನೆನಪಾದಾಗ ಬೇರೆ ದಾರಿ ಇಲ್ಲದೆ ಒಳನಡೆದು ಸೈನ್ ಮಾಡಿದೆ. ಅವಳೇ ಕರೆಸಿದ್ದ ಅವಳ ಗೆಳೆಯರ ಬಳಗದ ಕೆಲವರು ನಮ್ಮ ಮದುವೆಗೆ ಸಾಕ್ಷಿಯಾದರು. ಆದರೆ ಈ ಮದುವೆಯ ಮುನ್ನ ನಾನು ಕೂಡ ಅವಳಿಗೆ ಒಂದು ಕಂಡೀಷನ್ ಹಾಕಿದ್ದೆ. ಹೇಗಾದರೂ ಅಮ್ಮನನ್ನು ಒಪ್ಪಿಸಿ ಅವರು ಮಾತುಕತೆಗೆ ಕರೆದರೆ ನೀನು ಯಾವುದೇ ಒರಟುತನ ತೋರಿಸದೆ ಅಮ್ಮನೊಂದಿಗೆ ಪ್ರೀತಿಯಿಂದ ಮಾತನಾಡಬೇಕು ಎಂದು. ಆ ಕ್ಷಣದಲ್ಲಿ ಅವಳ ಮನಸ್ಸಲ್ಲಿ ಏನಿತ್ತೋ ಗೊತ್ತಿಲ್ಲ, ನನ್ನ ಅಮ್ಮ ಅವರಾಗಿಯೇ ಕರೆದರೆ ಖಂಡಿತ ಒಳ್ಳೆಯ ರೀತಿಯಲ್ಲಿ ತಾನು ವರ್ತಿಸುವೆ ಅಂತ ಭಾಷೆ ಕೊಟ್ಟಳು. ಆದರೆ ಅವಳ ಒತ್ತಾಯಕ್ಕೆ ಮಣಿದು ನಾನು ಮಾಡಿದ ಆ ಸೈನ್ ನನ್ನ ಪಾಲಿನ ಖುಷಿಗೆ ಡೆತ್ ವಾರೆಂಟ್ ಆಗಿ ಹೋಯಿತು. ಅಪರಾಧಿ ಭಾವದ ಭಾರವಾದ ಹೃದಯದಿಂದ ನಾನು ಮೈಸೂರಿಗೆ ಹಿಂತಿರುಗಿ ಬಂದೆ. ನನ್ನನ್ನು ನೋಡಿ ಅಮ್ಮ ತುಂಬ ಸಂತೋಷಪಟ್ಟರು. ಆದರೆ ನನ್ನೊಳಗಿನ ಖುಷಿ ಸತ್ತು ಹೋಗಿತ್ತು. ಒಂದೆರಡು ದಿನ ಮಾತಿಲ್ಲದೆ ಮೌನವಾದವನು ಇನ್ನು ಹೆಚ್ಚು ದಿನ ಒತ್ತಡ ತಾಳಲಾರದೆ ಅಣ್ಣನ ಹತ್ರ ಎಲ್ಲ ಹೇಳ್ಕೊಂಡೆ. ದಾಕ್ಷಿಣ್ಯ ನನಗೆ ಪರಿಚಯ ಆದ ದಿನದಿಂದ ಇಲ್ಲಿಯವರೆಗೆ ನಡೆದ ಎಲ್ಲ ಘಟನೆಗಳನ್ನು ನಾನು ವಿವರಿಸಿ ನನ್ನ ಅಸಹಾಯಕತೆಯನ್ನು ತೋಡಿಕೊಂಡಾಗ ಅಣ್ಣ ಅರ್ಥ ಮಾಡಿಕೊಂಡ. ಆದರೆ ಇದನ್ನೆಲ್ಲ ಅಮ್ಮನ ಹತ್ರ ಹೇಗೆ ಹೇಳಬೇಕು ಅನ್ನೋದೇ ದೊಡ್ಡ ಸಮಸ್ಯೆ ಆಗಿತ್ತು. ಅದರಲ್ಲೂ ನಾನು ವಿವಶನಾಗಿ ಮಾಡಿಕೊಂಡ ರಿಜಿಸ್ಟರ್ ಮದುವೆಯ ವಿಷಯ ತಿಳಿದ್ರೆ ಮನೆಯಲ್ಲಿ ಭೂಕಂಪ ಆಗೋದು ಖಚಿತವಿತ್ತು. ಇದನ್ನೆಲ್ಲ ಯೋಚಿಸಿದ ಅಣ್ಣ ಸ್ವಲ್ಪ ದಿನ ಏನು ಮಾಡದೆ ಸುಮ್ಮನಿರುವಂತೆ ಸೂಚಿಸಿದ. ಆದಷ್ಟು ಅಮ್ಮನೊಡನೆ ಸಮಯ ಕಳೆದು ಅವರ ಮನಸ್ಸನ್ನು ಪ್ರಶಾಂತವಾಗಿಸಿ ಅನಂತರ ದಾಕ್ಷಿಣ್ಯ ಬಗ್ಗೆ ಅವರನ್ನು ಒಪ್ಪಿಸಲು ಪ್ರಯತ್ನಿಸೋಣ ಅನ್ನುವ ಅವನ ಸಲಹೆಯನ್ನು ನಾನು ಒಪ್ಪಿದೆ. ಬೇರೆ ದಾರಿಯಾದರೂ ಏನಿತ್ತು? ನಾನು ಆಗಲೇ ಈ ಸಮಸ್ಯೆಯಲ್ಲಿ ಕಂಠಪೂರ್ತಿ ಮುಳುಗಿಯಾಗಿತ್ತು. ಒಂದೆರಡು ವಾರ ಕಳೆಯಿತು. ನಾನಾಗಲಿ ಅಮ್ಮನಾಗಲಿ ದಾಕ್ಷಿಣ್ಯಾಳ ವಿಷಯ ಮಾತನಾಡಲಿಲ್ಲ. ಅಮ್ಮನ ಕಣ್ಣು ತಪ್ಪಿಸಿ ದಾಕ್ಷಿಣ್ಯಾಗೆ ಕರೆ ಮಾಡಿ ಅವಳನ್ನು ಹೇಗೋ ಸಂಭಾಳಿಸುತ್ತಿದ್ದೆ. ಆದರೆ ಮತ್ತೆ 2 ದಿನ ಕಳೆಯುತ್ತಿದ್ದಂತೆ ನನ್ನ ಬದುಕಲ್ಲಿ ನಾನು ಊಹಿಸದ ಪ್ರಳಯ ಬಂದೇ ಬಿಟ್ಟಿತು. ನನ್ನ ಮೌನ ಕಂಡ ಅಮ್ಮ ನಾನು ಅವಳನ್ನು ಮರೆಯುವ ನಿರ್ಧಾರ ಮಾಡಿದ್ದೇನೆ ಅಂತ ಭಾವಿಸಿಕೊಂಡು ಮತ್ತೆ ದೀಪ ಜೊತೆ ನನ್ನ ಮದುವೆಯ ಕನಸು ಕಾಣತೊಡಗಿದರು. ನಳಿನಿ ಆಂಟಿಯನ್ನು ಕೂಡ ಹೇಗೋ ಒಪ್ಪಿಸಿ ಇದೆಲ್ಲ ದಾಕ್ಷಿಣ್ಯ ಮಾಡಿದ ಮಿಸ್ಟೇಕ್ ಎಂಬಂತೆ ಬಿಂಬಿಸಿ ಆಗಿರುವ ಸಮಸ್ಯೆಯನ್ನು ಸರಿ ಮಾಡುವ ಅವರ ಯೋಚನೆ ಕಂಡ ನಾನು ಬೆಚ್ಚಿಬಿದ್ದೆ. ಬೇರೆ ದಾರಿ ಕಾಣದೆ ನಾನು ದಾಕ್ಷಿಣ್ಯಾಳಲ್ಲದೆ ಬೇರೆ ಯಾರನ್ನು ಮದುವೆಯಾಗಲಾರೆ. ದಯವಿಟ್ಟು ಅವಳನ್ನು ಒಪ್ಪಿಕೊಳ್ಳಿ. ಅವಳನ್ನು ಈ ಮನೆಗೆ ತಕ್ಕವಳನ್ನಾಗಿ ಮಾಡಲು ನಾನು ಎಲ್ಲ ಪ್ರಯತ್ನಗಳನ್ನು ಮಾಡ್ತೀನಿ ಎಂದು ಪರಿಪರಿಯಾಗಿ ಬೇಡಿಕೊಂಡೆ. ಅಮ್ಮ ಕರಗಲಿಲ್ಲ. ನನ್ನ ಯಾವ ಪ್ರಾರ್ಥನೆ ಕೋರಿಕೆಗಳು ಫಲ ಕೊಡದೆ ಅದೊಂದು ದಿನ ಅಮ್ಮ ಮಾತುಕತೆಗಾಗಿ ನನ್ನನ್ನು ಡಾಕ್ಟರ್ ಅಂಕಲ್ ಮನೆಗೆ ಹೊರಡಲು ಸಿದ್ಧನಾಗುವಂತೆ ಒತ್ತಾಯಿಸತೊಡಗಿದಾಗ ನಾನು ಸಂದಿಗ್ಧತೆಗೆ ಬಿದ್ದು ನಾನು ಮತ್ತು ಅಣ್ಣ ಎಷ್ಟು ಪ್ರಯತ್ನಪಟ್ಟರೂ ಅಮ್ಮ ತಮ್ಮ ಹಠ ಬಿಡದಿದ್ದಾಗ ಬೇರೆ ದಾರಿ ಕಾಣದೆ ನಾನು ಆಗಲೇ ದಾಕ್ಷಿಣ್ಯಾಳೊಂದಿಗೆ ಮದುವೆಯಾದ ವಿಷಯ ಹೇಳಿಬಿಟ್ಟೆ. ಅದ್ಯಾವ ಪರಿಸ್ಥಿತಿಯಲ್ಲಿ ನಾನು ಈ ನಿರ್ಧಾರ ಕೈಗೊಳ್ಳಬೇಕಾಯಿತು ಎಂದು ಅಣ್ಣ ಮತ್ತು ನಾನು ವಿವರಿಸಿದರೂ ಅಮ್ಮ ಮಾತ್ರ ಆಘಾತ ತಾಳಲಾರದೆ ಕುಸಿದು ಹೋಗಿದ್ರು. ನನ್ನಿಂದಾದ ಈ ತಪ್ಪನ್ನು ಅವರು ಕ್ಷಮಿಸಲಿಲ್ಲ.
ನಾನು ಕೂಗಿ ಕೂಗಿ ನನ್ನ ಅಸಹಾಯಕತೆಯನ್ನು ಅವರೆದುರು ಹೇಳುತ್ತಿದ್ದರೂ ಕೇಳದವರಂತೆ ಒಳನಡೆದು ತಮ್ಮ ಕೋಣೆಯ ಬಾಗಿಲು ಹಾಕಿಕೊಂಡರು ಅಥವಾ ನನಗಾಗಿ ತಮ್ಮ ಮನಸ್ಸಿನ ಬಾಗಿಲು ಮುಚ್ಚಿಬಿಟ್ಟರು. ಇದಾದ ಒಂದು ವಾರದವರೆಗೆ ನಾನು ಅಮ್ಮನನ್ನು ಮಾತನಾಡಿಸಲು ಸರ್ವ ಪ್ರಯತ್ನ ಮಾಡಿದೆ. ಆದರೆ ಅಮ್ಮ ನನ್ನನ್ನು ಕ್ಷಮಿಸಲು ಸಿದ್ಧರಿರಲಿಲ್ಲ. ಅಷ್ಟೇ ಅಲ್ಲ, ನನ್ನೊಂದಿಗೆ ಮಾತನಾಡಲು ಸಿದ್ಧರಿರಲಿಲ್ಲ. ನನ್ನ ಜೀವಕ್ಕೆ ಜೀವವಾಗಿದ್ದ ಮಗನನ್ನು ಕೇವಲ 2 ವರ್ಷಗಳಲ್ಲಿ ಹುಡುಗಿ ಒಬ್ಬಳು ಇಷ್ಟೊಂದು ಕೈಗೊಂಬೆಯನ್ನಾಗಿ ಮಾಡಿಕೊಂಡಿದ್ದನ್ನು ಅವರಿಂದ ಅರಗಿಸಿಕೊಳ್ಳಲು ಕೊನೆಯವರೆಗೂ ಸಾಧ್ಯವಾಗಲಿಲ್ಲ. ಮನೆಯಲ್ಲಿ ಅಪ್ಪ ಕೂಡ ನನ್ನ ಈ ಕೆಲಸದಿಂದ ಒಂದು ಮಟ್ಟಿಗೆ ಅಸಮಾಧಾನ ಹೊಂದಿದ್ದರಾದರೂ ಅಮ್ಮನ ಹಾಗೆ ಉಗ್ರವಾದ ರಿಯಾಕ್ಷನ್ ಕೊಡಲಿಲ್ಲ. ಎಲ್ಲವನ್ನೂ ಅಳೆದು ತೂಗಿ ನೋಡುವ ಮನೋಭಾವ ಅವರದು. ಸದ್ಯಕ್ಕೆ ನನ್ನ ಎಲ್ಲ ಪ್ರಯತ್ನಗಳು ವಿಫಲವಾಗಿ ಅಮ್ಮನನ್ನು ತಮ್ಮ ಮೌನ ತಿರಸ್ಕಾರದಿಂದ ಚುಚ್ಚತೊಡಗಿದ್ರು. ಒಂದು ತಿಂಗಳು ಕಳೆದರೂ ಮನೆಯ ವಾತಾವರಣ ತಣ್ಣಗಾಗಲಿಲ್ಲ. ಮನೆಯ ಎಲ್ಲರೂ ಪ್ರಯತ್ನದ ಹೊರತಾಗಿಯೂ ಅಮ್ಮ ನನ್ನ ಮುಖ ತಪ್ಪಿಸಿ ಓಡಾಡುವುದನ್ನು ನೋಡಿ ನೋಡಿ ಬೇಸತ್ತ ಅಪ್ಪ ನನ್ನನ್ನು ಮಹಾರಾಷ್ಟ್ರಕ್ಕೆ ಹೋಗುವಂತೆ ಸೂಚಿಸಿದ್ದರು. ಆಗಲೇ ಕಾನೂನಿನ ಪ್ರಕಾರ ಆಗಿರುವ ಮದುವೆಗೆ ಎಂದಿಗೂ ಮುರಿಯುವ ಸಾಧ್ಯವಿಲ್ಲ. ಇತ್ತ ಅಮ್ಮನ ಮಮತೆಯೂ ಇಲ್ಲದೆ ಅತ್ತ ದಾಕ್ಷಿಣ್ಯಾಳನ್ನು ದೂರ ಮಾಡಿಕೊಂಡು ಅತಂತ್ರ ಬದುಕು ಬದುಕೋಕೆ ಬೇಡ ಅಂತ ಬಲವಂತವಾಗಿ ನನ್ನನ್ನು ಮಹಾರಾಷ್ಟ್ರಕ್ಕೆ ಕಳಿಸಿದ್ರು. ಆದಷ್ಟು ಬೇಗ ಅಮ್ಮನನ್ನು ಹೇಗಾದರೂ ಶಾಂತಗೊಳಿಸಿ ಈ ಸಂಬಂಧವನ್ನು ಒಪ್ಪುವಂತೆ ಮಾಡುವುದಾಗಿ ಅಪ್ಪ ಭರವಸೆ ಕೊಟ್ಟಾಗ ನಾನು ಮನಸ್ಸಿಲ್ಲದ ಮನಸ್ಸಿನಿಂದ ಅಲ್ಲಿಗೆ ಹೊರಟು ಬಂದೆ. ನಾನು ಹೊರಟಿದ್ದು ಗೊತ್ತಾದರೂ ಅಮ್ಮನನ್ನು ತಡೆಯಲು ಪ್ರಯತ್ನಿಸಲಿಲ್ಲ. ಎಷ್ಟು ಗೋಗರೆದರೂ ಕೋಣೆಯ ಬಾಗಿಲು ತೆರೆಯಲಿಲ್ಲ. ಆ ದಿನ ನನ್ನ ಮನಸ್ಸು ಚೂರಾಗಿ ಹೋಯಿತು. ನನ್ನ ಆಗಮನ ದಾಕ್ಷಿಣ್ಯಾಗೆ ಖುಷಿ ತಂದಿತು. ನನ್ನನ್ನು ಶಾಶ್ವತವಾಗಿ ಪಡೆದ ಖುಷಿಯಲ್ಲಿ ತೇಲುತ್ತಿದ್ದ ಅವಳಿಗೆ ನನ್ನ ಮನಸ್ಸಿನ ಸಂಕಟ ಅರ್ಥವಾಗದೆ ಹೋಗಿದ್ದು ಮಾತ್ರ ನನ್ನ ಬದುಕಿನ ದೊಡ್ಡ ದುರಂತವೇ ಸರಿ. ನನ್ನ ಕುಟುಂಬದಲ್ಲಿ ನಡೆದ ಎಲ್ಲ ವಿಷಯಗಳನ್ನು ತಿಳಿದುಕೊಂಡ ಅವಳ ತಂದೆ ತುಂಬ ಅಸಮಾಧಾನಗೊಂಡರು. ತಮ್ಮ ರಾಜಕುಮಾರಿ ಅಂತಹ ಮಗಳು ಈ ಪರಿಹಾರ ತಿರಸ್ಕಾರಕ್ಕೆ ಒಳಗಾಗಿದ್ದು ಅವರ ಅಹಂಗೆ ಪೆಟ್ಟು ಬಿದ್ದಂತಾಯಿತು. ಆದರೂ ವಿಷಯ ಇಷ್ಟೆಲ್ಲ ಮುಂದುವರೆದಿರೋದ್ರಿಂದ ಈಗ ಬೇರೆ ಯಾವ ದಾರಿಯೂ ಕಾಣದೆ ಒಮ್ಮೆ ನನ್ನ ಮನೆಯವರೊಂದಿಗೆ ತಾವು ಹೋಗಿ ಮಾತನಾಡಿ ಬರುವುದಾಗಿ ಯೋಚಿಸಿದ್ರು. ನನಗೂ ಒಂದು ಆಶಾಕಿರಣ ಕಾಣಿಸಿದಂತಾಯಿತು. ಆದರೆ ದಾಕ್ಷಿಣ್ಯ ಒಪ್ಪಲಿಲ್ಲ. ತನ್ನ ತಂದೆಗೂ ಅವಮಾನವಾದೀತು ಎಂಬ ಭಯ ಅವಳದು. ಆದರೆ ಅಂಕಲ್ ಅವಳ ಮಾತು ಕೇಳದೆ ಮೈಸೂರಿಗೆ ಹೋದರು. ಅಲ್ಲಿ ಏನು ನಡೆಯಿತೋ ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ. ಆದರೆ ಅಮ್ಮನ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸ್ ಸಿಗಲಿಲ್ಲ ಅನ್ನೋದಂತೂ ಅಂಕಲ್ ಮುಖದಲ್ಲಿದ್ದ ಅಸಹನೆಯಿಂದ ಗೊತ್ತಾಯಿತು.
ಇದಾದ ಕೆಲ ದಿನಗಳಲ್ಲಿ ನನಗೆ ಒಳ್ಳೆಯ ಕೆಲಸ ಸಿಕ್ತು. ದಾಕ್ಷಿಣ್ಯಳ ಮನೆಯಲ್ಲಿ ಇರುವ ಆಮಂತ್ರಣವನ್ನು ನಾನು ತಿರಸ್ಕರಿಸಿದ್ದೆ. ಅವಳ ಮನೆ ಅಳಿಯನಾಗಲು ನನ್ನ ಮನಸ್ಸು ಒಪ್ಪಲಿಲ್ಲ. ಇತ್ತ ಅವಳ ತಂದೆ ಕಾನೂನಿನ ಪ್ರಕಾರ ಆದ ನಮ್ಮ ಮದುವೆಯನ್ನು ಒಪ್ಪದೆ ತಮ್ಮ ಬಂಧು ಬಳಗ ಮಿತ್ರರ ಸಮ್ಮುಖದಲ್ಲಿ ಮದುವೆ ನಡೆಯಬೇಕೆಂದು ಹಠ ಹಿಡಿದು ನನ್ನ ಅಸಮ್ಮತಿಯ ಮಧ್ಯದಲ್ಲೂ ದಿನ ಗೊತ್ತು ಮಾಡಿದ್ರು. ನಾನು ಮತ್ತೆ ಮೈಸೂರಿಗೆ ಬಂದು ಮನೆಯವರ ಬಳಿ ಈ ವಿಷಯ ಹೇಳಿದಾಗ ಅಪ್ಪ ಒಬ್ಬ ಹೆಣ್ಣಿನ ತಂದೆಯಾಗಿ ದಾಕ್ಷಿಣ್ಯ ತಂದೆ ತೆಗೆದುಕೊಂಡು ನಿರ್ಧಾರ ತಪ್ಪಲ್ಲ ಎಂದರು. ಈ ಮುರಿದ ಮನಸ್ಸಿನ ಮದುವೆಗೆ ಅಮ್ಮನನ್ನು ಹೊರತುಪಡಿಸಿ ಎಲ್ಲರೂ ಬಂದಿದ್ದರು. ಅದು ಕೂಡ ಅಪ್ಪ ತಾವೇ ಬಲವಂತವಾಗಿ ಎಲ್ಲರನ್ನೂ ಕರೆತಂದಿದ್ರು. ಆಗಲೇ ಮಿತಿ ಮೀರಿ ಎಳೆದಿರುವ ಹಗ್ಗ ಇನ್ನಷ್ಟು ಎಳೆದರೆ ತುಂಡಾಗಿ ಹೋದೀತು ಎಂಬ ಭಯವಿತ್ತು ಅವರಿಗೆ. ನನ್ನ ಬದುಕಿನ ಅತ್ಯಂತ ಮಧುರ ದಿನವಾಗಬೇಕಿದ್ದ ನನ್ನ ವಿವಾಹ ಅಮ್ಮನ ಹಠ, ದಾಕ್ಷಿಣ್ಯಳ ಮೊಂಡುತನದಿಂದಾಗಿ ಕೇವಲ ಕರ್ತವ್ಯದಂತೆ ನಡೆದು ಹೋಯಿತು. ಇದಾದ ನಂತರ ನಾನು ನಾನಾಗಿ ಉಳಿಯಲಿಲ್ಲ. ನನ್ನ ಬದುಕಿನ ಮೇಲೆ ನನ್ನ ನಿಯಂತ್ರಣ ತಪ್ಪಿ ಹೋದಂತೆ ಅನಿಸಿತು. ಎಂದಾದರೂ ಅಮ್ಮನನ್ನು ಕ್ಷಮಿಸಿ ಯಾರು ಎಂಬ ಸಣ್ಣ ಆಸೆಯಿಂದ ಪದೇ ಪದೇ ಮೈಸೂರಿಗೆ ಬಂದು ಹೋಗುತ್ತಿದ್ದೆ. ಆದರೆ ಅಮ್ಮ ಬದಲಾಗಲಿಲ್ಲ. ಅತ್ತ ಸಾಂಸಾರಿಕ ಜೀವನದಲ್ಲೂ ನನಗೆ ಮನಸ್ಸಿರಲಿಲ್ಲ. ಇಂತಹ ಹಗ್ಗದ ಮೇಲಿನ ನಡಿಗೆ ಎಂತಹ ಬದುಕಿನಲ್ಲಿ ಯಾವುದರ ಮೇಲಾದರೂ ಆಸಕ್ತಿ ಹೇಗೆ ತಾನೇ ಬಂದಾತು. ಆದರೆ ಒಂದೆರಡು ತಿಂಗಳು ತಾಳ್ಮೆಯಿಂದ ಕಾದ ದಾಕ್ಷಿಣ್ಯ ಆಮೇಲಾಮೇಲೆ ನನ್ನ ಮೇಲೆ ಕೂಗಾಡೋಕೆ ಶುರು ಮಾಡಿದ್ಲು. ನಾನು ಅವಳಿಗೆ ಒಬ್ಬ ಪತ್ನಿಯ ಸುಖ ಸಂತೋಷ ನೀಡುತ್ತಿಲ್ಲ ಅನ್ನೋ ಅಸಹನೆ ಆರಂಭವಾಗಿತ್ತು ಅವಳಲ್ಲಿ. ನಾನು ಮತ್ತೆ ಹೈರಾಣಾಗಿ ಹೋದೆ ಮೈಥಿಲಿ. ಅಲ್ಲಿ ನನ್ನ ಅಮ್ಮನ ಮನಸ್ಸನ್ನು ಅಷ್ಟೊಂದು ನೋಯಿಸಿ ಬಂದ ಗಿಲ್ಟ್ನಲ್ಲೇ ಇನ್ನೂ ಬೇಯುತ್ತಿರುವಾಗ ದಾಕ್ಷಿಣ್ಯಳೊಂದಿಗೆ ವೈವಾಹಿಕ ಸಂಬಂಧ ನನ್ನಿಂದ ಸಾಧ್ಯವಾಗಲಿಲ್ಲ. ಸ್ವಲ್ಪ ಕಾಲ ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡುವಂತೆ ಅವಳಲ್ಲಿ ವಿನಂತಿಸಿಕೊಂಡೆ. ಅವಳು ಮಾತನಾಡಲಿಲ್ಲ. ಅವಳಿಗೆ ಕೋಪ ಬಂದಿತು. ಆದರೆ ಒಂದು ವಾರದಲ್ಲಿ ಅವಳಾಡಿದ ಮಾತಿಗೆ ನಾನು ಅದು ಹೇಗೆ ಅಷ್ಟು ಸುಲಭವಾಗಿ ಒಪ್ಪಿಕೊಂಡೆನೋ ಈಗಲೂ ನನಗೆ ಅರ್ಥ ಆಗಿಲ್ಲ. ಸೂರ್ಯ, ನಿನ್ನ ಅಮ್ಮನ ಕೋಪ ಕಡಿಮೆ ಮಾಡೋಕೆ ಒಂದು ದಾರಿ ಇದೆ. ನಮ್ಮಿಬ್ಬರ ಮಗು ಒಮ್ಮೆ ಮೊಮ್ಮಗುವನ್ನು ನೋಡಿದ್ರೆ ಅಥವಾ ಮೊಮ್ಮಗು ಬರ್ತಿದೆ ಅನ್ನೋ ವಿಷಯ ಕೇಳಿದ್ರೆ ಆಮೇಲೆ ನಿನ್ನಿಂದ ಅವರ ದೂರ ಇರೋ ಚಾನ್ಸೇ ಇಲ್ಲ ಎಂಬ ಅವಳ ಮಾತು ನಿಜಕ್ಕೂ ಆ ಕ್ಷಣದಲ್ಲಿ ನನಗೆ ದಾರಿದೀಪದ ಹಾಗೆ ಕಾಣಿಸ್ತು. ಅಮ್ಮ ತಮ್ಮ ಪ್ರೀತಿಯ ಮಗನ ತಪ್ಪನ್ನು ಕ್ಷಮಿಸದಿದ್ರೂ ಮೊಮ್ಮಗುವನ್ನಂತೂ ನಿರಾಕರಿಸಲಾರರು. ಭಾರತೀಯ ಮನಸ್ಥಿತಿ ಅದು. ಅಮ್ಮನನ್ನು ಮರಳಿ ಪಡೆಯುವುದಕ್ಕಾಗಿ ನಾನು ಅವಳ ಮಾತು ಒಪ್ಪಿದೆ. ಅದಾದ ಒಂದೆರಡು ತಿಂಗಳು ಅವಳ ಮತ್ತು ನನ್ನ ಬದುಕಿನ ನಿಜವಾದ ದಾಂಪತ್ಯವಾಗಿತ್ತು. ನನ್ನ ಮನಸ್ಸಿನ ನೋವಿನ ತಾತ್ಕಾಲಿಕ ವಿರಾಮ ನೀಡಿ ನಾನು ಅವಳನ್ನು ನನ್ನಿಂದ ಆದಷ್ಟು ಪ್ರೀತಿಯಿಂದ ನೋಡಿಕೊಂಡೆ. ಆದರೆ ಸಮಸ್ಯೆ ಇಲ್ಲಿಗೆ ಮುಗಿಯಲಿಲ್ಲ. ಇದಕ್ಕಿಂತಲೂ ದೊಡ್ಡ ನೋವುಗಳ ಸರಮಾಲೆ ನನಗಾಗಿ ಪ್ರತೀಕ್ಷೆ ಮಾಡುತ್ತಿತ್ತು.
ಕೊನೆಗೊಂದು ದಿನ ದಾಕ್ಷಿಣ್ಯ ಸಿಹಿ ಸುದ್ದಿ ನೀಡಿದಳು. ನಾನು ತಂದೆ ಆಗುವವನಿದ್ದೆ ಮೈಥಿಲಿ. ಇಷ್ಟು ದಿನಗಳ ನನ್ನ ಮಾನಸಿಕ ಅಶಾಂತಿಗೆ ಒಂದು ತಾತ್ಕಾಲಿಕ ನಿಲ್ದಾಣ ಸಿಕ್ಕಿತು. ಖುಷಿಯಿಂದ ಮೈಸೂರಿಗೆ ಧಾವಿಸಿ ಈ ವಿಷಯ ಹೇಳಿದರೆ ಅಗೈನ್ ಅಮ್ಮನ ಹೊರತು ಎಲ್ಲರೂ ಸಂಭ್ರಮಪಟ್ಟರು. ಆದರೆ ಅಮ್ಮ ಮಾತ್ರ ಇದಕ್ಕೂ ತನಗೂ ಸಂಬಂಧವಿಲ್ಲ ಎಂಬಂತೆ ವರ್ತಿಸಿದ್ರು. ಅವರ ವರ್ತನೆಗೆ ಕುಗ್ಗಿ ಹೋಗಿದ್ದ ನನ್ನ ಮನಸ್ಸನ್ನು ಅಪ್ಪ ಅಣ್ಣ ಸಮಾಧಾನಿಸಿ, ಅಮ್ಮ ಖಂಡಿತ ಬದಲಾಗುತ್ತಾಳೆ, ಅಲ್ಲಿಯವರೆಗೆ ದಾಕ್ಷಿಣ್ಯಾಳನ್ನು ಪ್ರೀತಿಯಿಂದ ಕಾಳಜಿಯಿಂದ ನೋಡಿಕೊ ಅಂತ ಧೈರ್ಯ ತುಂಬಿ ಕಳುಹಿಸಿಕೊಟ್ಟರು. ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದು ಕಾಂಪ್ಲಿಕೇಶನ್ ಇದ್ದ ಕಾರಣ ನಾನು ದಾಕ್ಷಿಣ್ಯ ಬಳಿಗೆ ಇರಬೇಕಾದ ಅನಿವಾರ್ಯತೆ ಉಂಟಾಯಿತು. ಈಗ ನಾನು ಪದೇ ಪದೇ ಮೈಸೂರಿಗೆ ಹೋಗಲಾಗುತ್ತಿರಲಿಲ್ಲ. ಮನೆಯವರಿಗೆ ವಿಷಯ ತಿಳಿಸಿ ನಾನು ಮೈಸೂರಿಗೆ ಭೇಟಿ ಕಡಿಮೆ ಮಾಡಿದೆ. ಇಡೀ 9 ತಿಂಗಳು ನನ್ನ ನೋವನ್ನು ಬದಿಗಿಟ್ಟು ಅವಳನ್ನು ನನ್ನ ಶಕ್ತಿ ಮೀರಿ ಚೆನ್ನಾಗಿ ನೋಡಿಕೊಂಡೆ. ಈ ಅವಧಿಯಲ್ಲಿ ಅಪ್ಪ ಅಣ್ಣ ಆಗಾಗ ಬಂದು ಹೋಗ್ತಿದ್ರು. ಅತ್ತಿಗೆ ದಾಕ್ಷಿಣ್ಯಗಾಗಿ ಉಡುಗೊರೆ ಕಳುಹಿಸಿಕೊಡ್ತಿದ್ರು. ಆದರೆ ಅಮ್ಮ ಮಾತ್ರ ಮೌನಿಯೇ. ಅವರ ಒಳಮನಸ್ಸಿನಲ್ಲಿ ಏನಿತ್ತೋ ಗೊತ್ತಿಲ್ಲ. ಆದರೆ ಹೊರನೋಟಕ್ಕೆ ಮಾತ್ರ ನನ್ನ ಆತ್ಮಸ್ಥೈರ್ಯವನ್ನು ಕುಗ್ಗಿಸಿ ಬಿಡುವಷ್ಟು ನಿರ್ಲಿಪ್ತತೆ. ಇಲ್ಲಿ ಸೂರ್ಯನ ತಪ್ಪ, ಇಲ್ಲ ಅವನ ತಾಯಿ ತಪ್ಪ, ಅಥವಾ ದಾಕ್ಷಿಣ್ಯಾಳದ ತಪ್ಪ? ನೀವೇ ತಿಳಿಸಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.